Nava Karnataka M R W, V R W ಮತ್ತು you are W ಸಂಘದ ವತಿಯಿಂದ ಇವತ್ತು ನಾವು ಬೆಳಗಾವಿ ಸುವರ್ಣಸೌಧದ ಎದುರುಗಡೆ ಇವತ್ತು ಧರಣಿ ಕಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಹಿಂದೆ ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋದ ವರ್ಷ ನಡೆದಾಗ, ಹೋದ ವರ್ಷ ಸುವರ್ಣಸೌಧ ಕಾರ್ಯಕ್ರಮ ಇದೇ ಸಮಯದಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ದೀವಿ ಮತ್ತು ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ. ಅನೇಕ ಹೋರಾಟಗಳನ್ನು ರೂಪಿಸುತ್ತಾ ಇಲ್ಲಿ ಇಲ್ಲಿಯವರೆಗೆ ಆರು ಸಾವಿರದ ಐದುನೂರು ಕಾ ಗೌರವಧನ ಕಾರ್ಯಕರ್ತರನ್ನು ಖಾಯಮತಿ ಮಾಡಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯಿಸ ಒತ್ತಾಯಿಸುತ್ತಾ ಬಂದಿದ್ದೇವೆ. ಸರ್ಕಾರ ಇವತ್ತು ಇವ ದಿವ್ಯ ನಿರ್ಲಕ್ಷ್ಯ ತೋರಿಸ್ತಾ ಇದೆ. ಇವರನ್ನು ಖಾಯಮತಿ ಮಾಡಬೇಕಂತೇಳಿ ಎಷ್ಟೇ ಕೂಗು ನಾವು ವ್ಯಕ್ತಪಡಿಸಿದರೂ ಸರ್ಕಾರ ಚರ್ಮ ದಪ್ಪ ಆಗಿದೆ. ಆ ಚರ್ಮದ ದಪ್ಪವನ್ನು ನಾವು ಇವತ್ತು ಸರ್ಕಾರಕ್ಕೆ ಮುಟ್ಟಿಸಲಿಕ್ಕೆ ಸುವರ್ಣಸೌಧ ಬ ಬೆಳಗಾವಿಯಲ್ಲಿ ನಾವು ಧರಣಿ ಹಮ್ಮಿಕೊಂಡಿದ್ದೀವಿ. ಇವರ ಆರು ಸಾವಿರದ ಐದುನೂರು ಜನ ಕಾರ್ಯಕರ್ತರನ್ನು ಖಾಯಮತಿ ಮಾಡಬೇಕೆಂದು ಸರ್ಕಾರವನ್ನು ಈ ಸಂದರ್ಭದಲ್ಲಿ ಒತ್ತಾಯಪಡಿಸುತ್ತೇವೆ. ಸರ್ಕಾರ ಒಂದು ವೇಳೆ ನಮ್ಮ ಬೇಡಿಕೆಗೆ ಸ್ಪಂದಿಸಿದರೆ ಈಗ ಮುಂದಿನ ಹೋರಾಟ ಮೈಸೂರಿನ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರ ಸಿದ್ದರಾಮಯ್ಯವರ ಮನೆಯಿಂದ ಪ್ರಾರಂಭಿಸಿ ಅವರ ಕುರ್ಚಿಯವರೆಗೆ ಪಾದಯಾತ್ರೆ ಹಮ್ಮಿಕೊಂಡು ಈ ಒಂದು ಖಾಯಮತಿ ಹೋರಾಟ ಮಾಡಲಿಕ್ಕೆ ನಾವು ರೂಪರೇಷೆ ಶುದ್ಧ ಸಿದ್ಧಪಡಿಸುತ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ದತ್ತಾತ್ರೇಯ ಕುಡ್ಕಿ, ನವ ಕರ್ನಾಟಕ ಎಮ್ಮ ಗೌರವಾಧ್ಯಕ್ಷರು.
ನನ್ನ ಹೆಸರು ಯಶೋಧ ಅಂತ, you are W ಮತ್ತು ಶಿವಮೊಗ್ಗ ಜಿಲ್ಲೆ ನವಕರ್ನಾಟಕ ಘಟಕದ ಜಿಲ್ಲಾಧ್ಯಕ್ಷೆಯಾಗಿದ್ದೀನಿ. ನಾವು ಹದಿನೇಳು ವರ್ಷದಿಂದ we are ಡಬ್ಲ್ಯೂಗಳಾಗಿ you are W ಮತ್ತು ಎಮ್ ಆರ್ ಡಬ್ಲ್ಯೂಗಳ ಗೌರವಧನ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಇಲ್ಲಿ ನಮಗೆ ಗೌರವಧನ ಅಷ್ಟೇ ಕೊಡ್ತಾ ಇದ್ದಾರೆ. ಎಷ್ಟು ಕೊಡ್ತಾರೆ ಅಂತ ಹೇಳಿದ್ರೆ we are W you are ಡಬ್ಲ್ಯೂಗಳಿಗೆ ಒಂಬತ್ತು ಸಾವಿರ, ಎಂ ಆರ್ ಡಬ್ಲ್ಯೂಗಳಿಗೆ ಹದಿನೈದು ಸಾವಿರ ಕೊಡ್ತಾರೆ. ಅಲ್ಲಿ ಇಲ್ಲಿ ನಮ್ಗೇನಂದ್ರೆ ಒಂದು ಪಂಚಾಯತಿಗೆ ಒಬ್ರು ಇರ್ತೇವೆ ನಾವು. ಸೊ ಅಲ್ಲಿ ನಮಗೆ ಹಳ್ಳಿಗಳೆಲ್ಲ ಬರುತ್ತೆ, ಹಳ್ಳಿಯ ಪ್ರತಿ ಮನೆಗೂ ನಾವು ಹೋಗಿ ಬರ್ಬೇಕಾಗತ್ತೆ. ಅಂದ್ರೆ ಪ್ರತಿ ವಿಕಲಚೇತನನ್ನು ಗುರುತಿಸಿ ಸರ್ಕಾರದಿಂದ ಬರೋ ಎಲ್ಲಾ ಯೋಜನೆಗಳನ್ನು ಅವರ ಮನೆ ಬಾಗಿಲಿಗೆ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ನಮಗ್ ಕೊಡ್ತಾ ಇರೋ ಸಂಬಳಕ್ಕೂ ನಮಗ್ ಕೊಟ್ಟಿರೋ ಕೆಲ್ಸಕ್ಕೂ ಅರ್ಥನೇ ಇಲ್ಲ, ಸಂಬಂಧನೇ ಇಲ್ವೇನೋ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಈಗಿನ ಬೆಲೆ ಎಲ್ಲ ಏರಿರೋದ್ ನೋಡಿದ್ರೆ ಅದಕ್ಕೂ ನಮಗ್ ಕೊಡ್ತಾ ಇರೋ ಸಂಬಳಕ್ಕೂ ಸಂಬಂಧನೇ ಇಲ್ಲ. ಮತ್ತೆ ನಮ್ಗೆ ಎಲ್ಲಾ ರೀತಿಯಿಂದನೂ ವರ್ಕ್ ಮಾಡಿಸ್ಕೋತಾರೆ. ಅಂದ್ರೆ ಈಗ ಬಿ ಎಲ್ ಒ ಆಗಿ ನಾವು ಕೆಲಸ ಮಾಡ್ತೀವಿ. ಬಿ ಎಲ್ ಒ ಅಂತ ಹೇಳಿದ್ರೆ I D card ಇರಲ್ಲ, ಎಕ್ಸ್ಟ್ರಾ ಅಲಯನ್ಸಸ್ ಇರಲ್ಲ. ಬಟ್ ವಿಕಲಚೇತರನ್ನ ಒಬ್ರು ಕೂಡ ಮತದಾನದಿಂದ ಹೊರಗೆ ಉಳಿದೇ ಇರೋ ತರ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿರುತ್ತೆ. ಕೊರೋನಾ ಟೈಮಲ್ಲಿ ನಾವು ವಾರಿಯರ್ಸ್ ತರ ಕೆಲಸ ಮಾಡಿದೀವಿ. ಈ ಸರ್ಕಾರ ಎಲ್ಲೂ ಕೂಡ ನಮ್ಗೆ ವಾರಿಯರ್ಸ್ ಅಂತ ಮೆನ್ಷನ್ ಮಾಡೇ ಇಲ್ಲ. ನಮ್ಗೆ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗ್ಬೇಕಾಗಿರುತ್ತೆ. ಟೌನ್ ಅಲ್ಲಾದ್ರೆ ವಾರ್ಡ್ ವೈಸ್ ಪ್ರತಿ ಮನೆನೂ ಕವರ್ ಮಾಡ್ಬೇಕಾಗಿರುತ್ತೆ ನಾವು. ಮತ್ತೆ ನಮ್ಗೆ ಏನಂತ ಹೇಳಿದ್ರೆ ಈಗ ವಿಕಲಚೇತನ ದಿನಾಚರಣೆ ದಿನ lakshmihebbalkar ಮೇಡಮ್ ಅವರು ನಮ್ಗೆ ಮೊದಲು ಹೋದ ವರ್ಷ ನಮ್ಗೆ ತಾಯಿ ಅಂತ ಹೇಳಿದ್ರು. ವಿಕಲಚೇತನರ ದಿನಾಚರಣೆ ದಿನ we are W, you are W, M R ಡಬ್ಲ್ಯೂಗಳನ್ನು ಗುರುತಿಸೋದಾಗ್ಲಿ ಒಂದು thanks ಕೂಡ ಆ ಮಹಾತಾಯಿ ಹೇಳಿಲ್ಲ. ಇದು ಅಷ್ಟು ನಮ್ಮನ್ನ ಕಡೆಗಣಿಸಿದ್ದಾರೆ. ದಯವಿಟ್ಟು ನಮ್ಮನ್ನ ಕಡೆಗಣಿಸಬೇಡಿ. ಯಾಕೆಂದ್ರೆ ನೆಕ್ಸ್ಟ್ ಎಲೆಕ್ಷನ್ಸ್ ಬರ್ತಾ ಇದೆ, ನೀವು ನಮ್ಮ ಹತ್ರ ಬರಲೇಬೇಕು. ಎಲೆಕ್ಷನ್ ಮತ ಹಾಕ್ಸಿ ಅಂತಕ್ಕೂ ಹೇಳ್ಬೇಕು, ಮತ ಹಾಕಿ ಅಂತಲಿಗೂ ಹೇಳ್ಬೇಕು. ಯಾವ ಮುಖ ಇಟ್ಕೊಂಡ್ ಬರ್ತೀರೋ, ಗೌರವವಾಗಿ ಬರ್ತೀರೋ, ಹೇಗ್ ಬರ್ತೀರೋ ಅದು ನಿಮಗ್ ಬಿಟ್ಟಿದ್ದು ಮೇಡಮ್. ಧನ್ಯವಾದಗಳು.